ಹೌದು, ಇವತ್ತು ಹಿಂದೂ ಸಮಾಜೋತ್ಸವ ನಮ್ಮ ಗೃಹಲಕ್ಷ್ಮಿ ಬಡಾವಣೆ ಹಾಗೂ ಶಕ್ತಿ ಗಣಪತಿ ನಗರದಲ್ಲಿ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ನೀವು ನೋಡ್ಬೋದು, 9 ಗಂಟೆಗೆ ನಮ್ಮ ಸೀತಾರಾಮೋತ್ಸವದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಸಾಯಂಕಾಲ ರಾಮರಥೋತ್ಸವದ ಕಾರ್ಯಕ್ರಮ ಸಹ ಇದೆ. ವಿವಿಧ ಬಡಾವಣೆಗಳಲ್ಲಿ, ಬಡಾವಣೆ ರಸ್ತೆಗಳಲ್ಲಿ ರಾಮರಥೋತ್ಸವದ ಕಾರ್ಯಕ್ರಮಗಳಿದ್ದಾವೆ. ಸಮಸ್ತ ಹಿಂದೂ ಬಾಂಧವರು ನಾವು ಸಹಬಾಳ್ವೆಯಿಂದ ಇರಬೇಕು. ನಾವು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಸನಾತನ ಧರ್ಮವನ್ನು ಸಂರಕ್ಷಿಸಬೇಕು. ನಮ್ಮ ಮುಂದಿನ ಜನಾಂಗಕ್ಕೆ ನಮ್ಮ ಸನಾತನ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ, ನಮ್ಮ ಹಿರಿಯರಿಗೆ ಹೇಗೆ ಗೌರವ ಕೊಡುವುದು ಅಂಥ ಒಂದು ಒಂದು ಆಚಾರ ವಿಚಾರಗಳನ್ನು ನಮ್ಮ ಮುಂದಿನ ಜನಾಂಗದವರು ತಿಳಿಬೇಕು, ಅವರಿಗೆ ಅರ್ಥ ಆಗಬೇಕು ಎಂಬ ನಿಟ್ಟಿನಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ನಾವು ಅರ್ಥ ಮಾಡ್ಕೊಳ್ಬೇಕೇನೆಂದರೆ, ಸನಾತನ ಧರ್ಮ ನಮ್ಮ ಹಿಂದೂ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಭರತ ಖಂಡದಲ್ಲಿ ನಾವು ಆಚರಿಸ್ತಾ ಬಂದಿರ್ತೇವೆ. ಬೇರೆ ಜಗತ್ತಿನ ಯಾವ ಭಾಗದಲ್ಲಿಯೂ ಸಹ ನಾವು ಹಿಂದೂಗಳ ಒಂದು ಆಚರಣೆಯ ಪದ್ಧತಿ ಇಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ, ನಮ್ಮ ನೆಲದಲ್ಲಿ ಹಿಂದೂ ಸಂಸ್ಕೃತಿ, ನಮ್ಮ ಸನಾತನ ಸಂಸ್ಕೃತಿ ಉಳಿಯದೆ ಬೆಳೆಯದೆ ಮತ್ತೆಲ್ಲಿ ಆಗಬೇಕು? ಹಾಗಾಗಿ ನಾವೆಲ್ಲರೂ ಹಿಂದೂಗಳು, ನಾವೆಲ್ಲ ಒಂದು ಎಂಬ ಪರಿಕಲ್ಪನೆಯೊಂದಿಗೆ ಇವತ್ತೆಲ್ಲ ನಾವು ಹಿಂದೂ ಸಮಾಜ ಬಾಂಧವರು ಒಟ್ಟಿಗೆ ಸೇರ್ತಾ ಇದ್ದೇವೆ. ಒಟ್ಟಾಗಿ ನಾವು ಜಾತಿ ಮತ ಭೇದ ಇಲ್ಲದೆ ನಾವು ಈ ವಿಜೃಂಭಣೆಯಿಂದ ಸೀತಾರಾಮ ಕಲ್ಯಾಣ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಹಾಗೆ ರಾಮರಥೋತ್ಸವವನ್ನು ಸಹ ಆಚರಿಸ್ತೇವೆ. ಎಲ್ಲರೂ ಈ ಸಮಾಜದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಶಾಸಕರು ಕೂಡ ಭಾಗವಹಿಸಿದ್ರು, ಏನ್ ಹೇಳ್ತೀರಾ? ಕ್ಷೇತ್ರ ತುಂಬಾ ಎಲ್ಲ ಮಾಡ್ತಾರೆ.
ಮಹಾಲಕ್ಷ್ಮಿ ಕ್ಷೇತ್ರದ ಶಾಸಕರಾದ ಶ್ರೀ ಗೋಪಾಲಯ್ಯನವರು ಬಹಳ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಹ ನಮ್ಮ ಭಾಗದ ಮಹಾಲಕ್ಷ್ಮಿ ಭಾಗದಲ್ಲಿ ಸುಮಾರು 16 ಕಡೆ ಹಿಂದೂ ಸಮಾಜೋತ್ಸವದ ಒಂದು ಮುಖ್ಯ ರೂವಾರಿಯಾಗಿ ಅವರು ನಮ್ಮ ಸಮಾಜದ, ಹಿಂದೂ ಸಮಾಜದ ಬೆನ್ನೆಲುಬಾಗಿ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಸಹಾಯ, ಅವರ ಒಂದು ಪ್ರೋತ್ಸಾಹ ಬಹಳ ಮುಖ್ಯ. ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಸಹ ಒಳ್ಳೆಯದಾಗಲಿ. ನಮ್ಮ ಭಾಗದ ಎಲ್ಲ ಸಮಸ್ತ ನಾಗರಿಕರಿಗೆ, ಮುಖ್ಯವಾಗಿ ಹಿಂದೂ ಬಾಂಧವರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ದೇವರಲ್ಲಿ, ನಮ್ಮ ಆಂಜನೇಯನ ಸನ್ನಿಧಿಯಲ್ಲಿ ಇವತ್ತು ಜಯಮಾರುತಿ ದೇವಸ್ಥಾನ ನಮ್ಮ ಕಮಲಾನಗರ ಬಸವೇಶ್ವರನಗರ ಭಾಗದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇವಸ್ಥಾನ ಪ್ರತಿ ಶನಿವಾರ ಸುಮಾರು 2,000ರಿಂದ 2,500 ಜನ ಬಂದು ಭೇಟಿ ಕೊಟ್ಟು ದೇವರ ದರ್ಶನವನ್ನು ಮಾಡ್ಕೊಳ್ತಾರೆ. ಅಂಥ ಈ ದೇವರ ದಿವ್ಯ ಸನ್ನಿಧಿಯಲ್ಲಿ ಇವತ್ತು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಆಗುವುದು ಬಹಳ ಸಂತಸದ ವಿಷಯ. ಹಲವಾರು ಜನ ನಮಗೆ ಇದು ಬೆಳಿಗ್ಗೆನೆ, ಭಾನುವಾರ ಆದರೂ ಸಹ ತುಂಬ ಜನ ಬೆಳಿಗ್ಗೆ ಬಂದು ಸೇರಿದ್ದಾರೆ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅಂತ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ರಿಗೂ ಸಹ ಜಯ ಮಾರುತಿ, ಶ್ರೀ ಮಾರುತಿ ಹಾಗೂ ಶ್ರೀ ರಾಮಚಂದ್ರ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿ ಸುಮಾರು 2 ವರ್ಷದ ವಾರ್ಷಿಕೋತ್ಸವವನ್ನು, ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. 500 ವರ್ಷಗಳ ಕಾಲ ನಮ್ಮಿಂದ ದೂರವಾದ ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣವಾಗಿದೆ. ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ಆಗಿದ್ದಾವೆ 2 ವರ್ಷಗಳ ಹಿಂದೆ.
ಅಂಥ ಸುಯೋಗ ನಮಗೆಲ್ಲರಿಗೂ ಬಂದಿದೆ. ಅದರ ಒಂದು ಅಂಗವಾಗಿ ಸಹ ನಾವು ಸೀತಾರಾಮ ಕಲ್ಯಾಣವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲಿಗೂ ಒಳ್ಳೆಯದಾಗಲಿ. ನಾನು ಒಂದೇ ಪ್ರಾರ್ಥನೆ ಮಾಡೋದು, ನಮ್ಮ ಯುವ ಜನಾಂಗದಲ್ಲಿ ಒಳ್ಳೆಯ ವಿದ್ಯೆ, ಸದ್ಬುದ್ಧಿ ಹಾಗೂ ಗುರು ಹಿರಿಯರಿಗೆ ಒಂದು ಗೌರವಿಸುವ, ತಮ್ಮ ತಂದೆ ತಾಯಿಯವರನ್ನು ವೃದ್ಧಾಪ್ಯ ಕಾಲದಲ್ಲಿ ಚೆನ್ನಾಗಿ ನೋಡಿಕೊಳ್ಳುವ ಸದ್ಬುದ್ಧಿ ಶ್ರೀರಾಮಚಂದ್ರ ಅವರಿಗೆ ಎಲ್ಲರಿಗೂ ಕಲ್ಪಿಸಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಗುರುದತ್ ಪ್ರಭು ಅಂತೇಳಿ, ಈ ಭಾಗದಲ್ಲಿ ಸಾಮಾಜಿಕ ಕಾರ್ಯಕರ್ತ ನಾಗಿದ್ದೇನೆ. ನಮಸ್ಕಾರ.